ನಮಸ್ತೆ. ಮಾರ್ಗ ಮಧ್ಯದಲ್ಲಿ ನರ್ಸರಿ ಇದ್ದದ್ರಿಂದ ಮಳೆ ಕೂಡ ಬರ್ತಾಯಿತ್ತು. ಹಾಗಾಗಿ ನರ್ಸರಿಯಲ್ಲಿ ವಿಭಿನ್ನವಾದಂತಹ ವಿಶೇಷವಾದ ಗಿಡಗಳೇನಾದರೂ ಇದೆಯಾ, ಅದು ದೇಶಿ ಗಿಡಗಳೇನಾದರೂ ಇದೆಯಾ ಅನ್ನೋ ಆ ಥರ ಅಂದ್ಕೊಂಡು ಹೋದೆ. ಆದರೆ ಅಲ್ಲೆಲ್ಲ ನಮ್ಮನ್ನು ಸೆಳೆದಿದ್ದು ಹೈಬ್ರಿಡ್ ಹೂಗಳು ಮತ್ತು ಅವರು ವಿಶೇಷವಾದ ಹೂಗಳಿಗೆ ಸ್ಪ್ರೇ ಮಾಡುವ ಮೂಲಕ ಆ ಹೂವಿನ ಬಣ್ಣವನ್ನು ತಾಜಾಗಿ ಇರಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ. ನೋಡಿ, ಇದು ಹಸಿರು ಸೇವಂತಿ. ಇವುಗಳನ್ನೆಲ್ಲ ನಾವು ಪುಷ್ಪ ಪ್ರದರ್ಶನದಲ್ಲಿ ಸಾಕಷ್ಟು ಇಲ್ಲಿರ್ತಕ್ಕಂಥ ಗಿಡಗಳನ್ನೆಲ್ಲ ನೋಡಿದ್ದೀವಿ. ಆದರೆ ಗಿಡಗಳನ್ನು ನೋಡಿದರೆ ಸಾಲದು, ಅವುಗಳನ್ನು ಅಂಗಳದಲ್ಲೇ ತಂದಿರಿಸ್ಕೋಬೇಕು ಅನ್ನೋ ಆಸೆ ಕೂಡ ಆಗುತ್ತೆ. ಆದರೆ ನಾನು ಈ ಥರದ ಸಾಹಸ ತುಂಬ ಮಾಡಿದೆ. ಸೇವಂತಿಯ ಹೈಬ್ರಿಡ್ ಸೇವಂತಿಯನ್ನು ಏನದು ಅವ್ರು ಕೊಡ್ತಕ್ಕಂಥ ಪಾಟ್ ತುಂಬ ಇತ್ತು. ಅದನ್ನು ತುಂಬ ಖುಷಿಯಿಂದ ಎತ್ಕೊಂಡು ಮನೇಲಿ ಇಟ್ಕೊಂಡ್ರೆ ಒಂದೇ ದಿನಕ್ಕೆ ತನ್ನ ತಾಜಾತನವನ್ನು, ತನ್ನ ಲವಲವಿಕೆಯನ್ನೇ ಆ ಸೇವಂತಿ ಕಳ್ಕೊಂಡ್ಬಿಡ್ತು. ಮತ್ತು ತೀರಾ ಹರಡುವಂಥ ಹೂಗಳು ಮಂಕಾಗಿದ್ವು. ನಾನು ಎಲ್ಲ ರೀತಿಯ ಅವಕ್ಕೆ ಆಹಾರವನ್ನು, ಅಂದರೆ ನೀರು, ಗೊಬ್ಬರ ಇದನ್ನೆಲ್ಲ ಹಾಕ್ತಾಯಿದ್ರು ಅದು ಯಾವುದೇ ರೀತಿಯ ಚೇತರಿಕೆಯನ್ನು ಕಂಡು ಬರಲೇ ಇಲ್ಲ. ಆ ಕಾರಣಕ್ಕೆ ನನಗೆ ಈ ಹೈಬ್ರಿಡ್ ಸೇವಂತಿ, ದಾಸವಾಳ ಏನು ಆ ಥರ ಅನಿಸಲ್ಲ. ಈ ಸೇವಂತಿ ಮತ್ತು ಹ್ಯಾಸ್ಟರ್ ಇರುತ್ತಲ್ಲ, ಇವುಗಳಿಗೆಲ್ಲ ಇದೇ ಕತೆ. ಇದು ಮಾರ್ಗ ಮಧ್ಯದಲ್ಲಿ ಸಿಕ್ಕಂತಹ ಹೂವು. ನೋಡಿ, ಈ ಹ್ಯಾಸ್ಟರ್ನ ಇದನ್ನು ಹೆಚ್ಚಾಗಿ ಮದುವೆ ಮನೆಯ ಅಲಂಕಾರ, ವಧುವರರ ಮಂಟಪದ ಅಲಂಕಾರಕ್ಕೆ ಹೆಚ್ಚಾಗಿ ಈ ಹೂಗಳನ್ನು ಬಳಸ್ತಾರೆ. ನೋಡಿ, ಇಷ್ಟು ಚೆಂದ ಇದೆ. ನಾವು ಅಂಗಳಕ್ಕೆ ತೆಗೆದುಕೊಂಡು ಹೋದ ತಕ್ಷಣ ಇದರ ತಾಜಾತನನೇ ಹೊರಟೋಗ್ಬಿಡುತ್ತೆ. ಹಾಗಾಗಿ ನಾನು ಈ ಯಾವ ಗಿಡಗಳ ಮೇಲೂ ಒಲವಿಲ್ಲ ನನಗೆ. ಮತ್ತು ನಾನು ಕೈತೋಟದಲ್ಲಿ ಈ ಒಂದು ವಾರದ ಹಿಂದೆ ಸೊಪ್ಪುಗಳನ್ನೆಲ್ಲ ಬಿಡಿಸ್ಕೊಂಡಿದ್ದೆ. ಮತ್ತು ಮಳೆಗಾಲದಲ್ಲಿ ಪಾಟ್ನಲ್ಲಿ ತಂತಾನೆ ಕೆಲವೊಂದು ಸೊಪ್ಪುಗಳು, ಬೇಡದ ಸಸಿಗಳೆಲ್ಲ ಬರ್ತಾ ಇರುತ್ತವೆ. ಬೇಡದ ಸಸ್ಯಗಳನ್ನು ಕಿತ್ತೆಸೆದು ಒಂದಷ್ಟು ಸೊಪ್ಪುಗಳು, ನಾವು ಸಾಂಬಾರಿಗೆ ಬಳಸ್ತಕ್ಕಂಥ ಸೊಪ್ಪುಗಳು ಕೂಡ ತಂತಾನೆ ಬೀಜ ಪ್ರಸಾರ ಆಗಿ ಹುಟ್ಟಿರುವಂಥದ್ದನ್ನು ಕಾಣ್ಬೋದು. ಅವುಗಳಲ್ಲಿ ಕೆಲವನ್ನು, ಅಂದರೆ ಒಂದರ ಪಕ್ಕ ಒಂದು ತಂತಾನೆ ಹುಟ್ಟು ಮತ್ತು ಇನ್ನು ಸ್ವಲ್ಪ ದಿನ ಆದಮೇಲೆ ಅಲ್ಲೆಲ್ಲ ಒಂದು ರೀತಿಯ ಕಪ್ಪು ಹುಳುಗಳು ನುಸಿಯನ್ನು ಥರದ್ದು ಬಂದ್ಬಿಡುತ್ತೆ. ಹಾಗಾಗಿ ನಾನು ಅಲ್ಲಲ್ಲೇ ಆ ಗಿಡಗಳನ್ನು ಮತ್ತು ಮಣ್ಣು ಮತ್ತು ತೇವಾಂಶ ಹೆಚ್ಚಾದ್ರಿಂದ ಆ ಸೊಪ್ಪಿನ ಎಲೆಗಳು ಕೆಳಗಡೆ ಬಿದ್ದರೂ ಸಾಕು, ಸಣ್ಣ ಪುಟ್ಟ ನುಸಿಗಳು ಬಂದು ಸೇರ್ಕೊಂಬಿಟ್ಟು ಇಡೀ ಆ ಪಾಟಲ್ಲಿರ್ತಕ್ಕಂಥ ಸಸ್ಯಗಳಿಗೆಲ್ಲ ಸೇರ್ಕೊಂಡ್ಬಿಡುತ್ತವೆ. ಹಾಗಾಗಿ ನಾನು ಸಣ್ಣ ಪುಟ್ಟ ಅಕ್ಕಪಕ್ಕ ಇದ್ದ ಎಲ್ಲ ಸೊಪ್ಪಿನ ಗಿಡಗಳನ್ನೆಲ್ಲ ಕಿತ್ಕೊಂಡು ಗಿಡವನ್ನು ಒಂದಷ್ಟು ವಿಶಾಲವಾಗಿ, ಅಂದರೆ ಗಾಳಿ ಆಡೋ ಥರ ಬಿಡ್ತಾಯಿದ್ದೆ. ಇಂದು ಮಳೆ ಬೀಳ್ತಾ ಇರೋದ್ರಿಂದ ತಂತಾನೆ ಮತ್ತೆ, ಅಂದರೆ ನಾವು ಅದರ ಮೇಲ್ ಚಿಗುರು ಮಾತ್ರ ಸೊಪ್ಪಿನ ತಗೊಂಡ್ರೆ ಮತ್ತೆ ಅದು ತಂತಾನೆ ಬೆಳೀತಾ ಹೋಗುತ್ತೆ. ಇದು ನಾಟಿ ದಾಸವಾಳ, ನಾಟಿ ಗುಲಾಬಿ. ಸಾಕಷ್ಟು ಮೂರು ಬಗೆಯ, ಅಂದರೆ ನಿನ್ನೆ ಮೊಗ್ಗಾಗಿರುತ್ತೆ, ಮಳೆಯ ಹವಾಮಾನಕ್ಕೆ ತಂತಾನೆ ಅರಳಿ ನಗ್ತಕ್ಕಂಥ ಗುಲಾಬಿಯನ್ನು ನೋಡೋದೇ ಒಂದು ಖುಷಿಯಾಗುತ್ತೆ. ಒಂದು ದಿನ ಬಿಟ್ಟು ಒಂದು ದಿನ ಹೂಗಳು ಮೊಗ್ಗುಗಳು ಅರಳುತ್ತಾನೆ ಇರುತ್ತೆ. ಇದು ಮೆಣಸಿನ ಗಿಡ, ಮೇಲುಗಡೆಯಿಂದ ಪುಟ್ಟ ಪುಟ್ಟದಿದೆ, ತುಂಬ ಚಂದದ, ಮತ್ತು ಕಪ್ಪು ಬಣ್ಣದ ರೀತಿ ಒಂದು ಎಷ್ಟು ನಾಲ್ಕೈದು ಬಗೆಯ, ಒಂದು ಐದಾರು ಬಗೆಯ ಮೆಣಸಿನ ಗಿಡಗಳಿವೆ ನನ್ನ ಅಂಗಳದಲ್ಲಿ. ನೋಡಿ, ಇದೊಂದು ಬಗೆಯ ಮೆಣಸಿನ ಗಿಡ, ಇದೊಂಥರ ಅರಿಶಿಣಕ್ಕೆ ಸೇರ್ಪಡುತ್ತೆ. ನೋಡಿ, ಈ ಹುಳವನ್ನು ನಾವು ಮ್ಯಾಚ್ ಬಾಕ್ಸ್ಗೆ ಹಾಕಿ ಹಾಕಿ ಇಟ್ಕೋತಿದ್ವಿ ಯಾವಾಗ ಪುಟ್ಟವರಿದ್ದಾಗ. ಸಾಕಷ್ಟು ಗಿಡಗಳೆಲ್ಲ ತಾಜಾತನದಿಂದ ಕಂಗೊಳಿಸ್ತಾ ಇರುತ್ತವೆ. ಜಾಜಿ ಹೂ ಬಿಟ್ಟ ತಕ್ಷಣ ಅದ್ರದ್ದು ಇದನ್ನೆಲ್ಲ ಬಿಡಿಸಿದರೆ ಮತ್ತೆ ಅದು ಮತ್ತೆ ಬಿಡಲಿಕ್ಕೆ ಅನುಕೂಲ ಆಗುತ್ತೆ. ಇದು ನಿಂಬೆ ಎಲೆ. ನಿಂಬೆ ಎಲೆಯಲ್ಲಿ ಒಂದು ಥರದ ಹುಳು ಬಂದು ಈ ಎಲೆಯನ್ನೆಲ್ಲ ತಿಂದು ಬರೀ ಗಿಡ ಮಾತ್ರ ಬಿಡೋವಂಥ ಸಂದರ್ಭ ನಾನು ಗಮನಿಸ್ತಾ ಇದ್ದರೆ ಅದು ಇಡೀ ಗಿಡದಲ್ಲಿರ್ತಕ್ಕಂಥ ಎಲೆಯನ್ನೆಲ್ಲ ತಿಂದುಬಿಡುತ್ತೆ. ಹಾಗಾಗಿ ಇದಕ್ಕೆ ಮತ್ತು ಕರಿಬೇವಿನ ಗಿಡಕ್ಕೆ ಹೆಚ್ಚು ಬಾಧಿಸುತ್ತೆ ಈ ಹುಳು. ನೋಡಿ, ಇದು ಎಲ್ಲಿ ಬರುತ್ತೆ ಅಂತ ಗೊತ್ತಿಲ್ಲ, ಒಂದು ಸೀಸನಲ್ಲಿ ಬಂದುಬಿಡುತ್ತೆ. ಬಂದರೆ ಎಲೆಯನ್ನೆಲ್ಲ ತಿಂದಾಕ್ಬಿಡುತ್ತೆ, ಗಿಡ ಮಾತ್ರ ಉಳಿಸುತ್ತೆ. ಕರಿಬೇವಿನಲ್ಲಿ ಒಂದು ಎಲೆಯನ್ನು ಬಿಡದೆ ಎಲ್ಲವನ್ನು ತಿಂದು ಬರೀ ಖಾಲಿ ಗಿಡ ಇದೆ. ಇದು ಅಷ್ಟೇ, ನಾನು ಇವತ್ತು ನೋಡಿಲ್ಲ ಅಂತಿದ್ರೆ ಇಡೀ ಎಲೆಯನ್ನೆಲ್ಲ ತಿನ್ನಿಸಿ ಗಿಡ ಮಾತ್ರ ಉಳಿಯೋ ಹಾಗೆ ಮಾಡಿಬಿಡುತ್ತೆ ಈ ಹುಳು. ಹಾಗಾಗಿ ಈ ಗಿಡವನ್ನು, ಈ ಹುಳವನ್ನು ನಾಶ ಮಾಡಬೇಕು ಅಂತೇಳಿ ಎಲೆಯಿಂದಲೇ ಆ ಗಿಡವನ್ನು, ಗಿಡದಲ್ಲಿ ಎಲೆಯನ್ನು ಕಿತ್ತು ಕೆಳಗಾಕಿ ಅದನ್ನು ನಾಶ ಮಾಡಿದೆ. ಇಲ್ಲ ನೋಡ್ತಾ ಇರಬೇಕು ಆಗಾಗ ಪ್ರತಿದಿನ ಈ ಥರದ ವಿಶೇಷವಾದ ಎಲೆಗಳನ್ನು ಗಮನಿಸ್ತಾ ಇದ್ದರೆ ಈ ಹುಳುಗಳ ಬಾಧೆಗೊಳಪಟ್ಟು ಅದು ಎಲೆಯನ್ನೆಲ್ಲ ತಿಂದುಬಿಡತ್ತೆ. ಹಾಗಾಗಿ ನಾನು ಇದನ್ನೆಲ್ಲ ಕತ್ತರಿಸಿ ಇಟ್ಟು ಅದನ್ನು ನಾಶ ಮಾಡಿದೆ. ಇನ್ನು ಇದು ಚಿತ್ರಮೂಲ ಅಂಥೇಳಿ, ನಾವು ಪುಟ್ಟವರಿದ್ದಾಗ ಈ ಹೂವು, ಇದು ಇದರ ಹೂವಿನ ದೇಟಿದೆಯಲ್ಲ, ಅದೊಂದು ರೀತಿ ಅಂಟು ಅಂಟು. ಅಲ್ಲಿಗೆ ಬಂದಂಥ ಚಿಟ್ಟೆ ಜೇನುನೊಣಗಳನ್ನು ಪರಾಗಸ್ಪರ್ಶ ಮಾಡುವಂಥದ್ದು. ವಿಶೇಷವಾದ ಈ ಮಳೆಗಾಲದಲ್ಲಿ ಸೂಕ್ಷ್ಮವಾಗಿ ಗಿಡಮರಗಳನ್ನು, ಈ ಸಸ್ಯಗಳನ್ನು ನಾವು ಕುತೂಹಲದಿಂದ ನೋಡಿದ್ರೆ ಎಷ್ಟೆಲ್ಲ ವಿಚಾರಗಳಿರುತ್ತವೆ ಅಂತ ನಮ್ಮ ಗಮನಕ್ಕೆ ಬರೋದಿಲ್ಲ. ಆದರೆ ತಿಳ್ಕೊಳ್ಳೋ ಪ್ರಯತ್ನ ಮಾಡಬೇಕು.
ನೋಡಿ, ಮುಟ್ಟಿದರೆ ಮುನಿ ಎಲೆಯ ರೂಪ ಮತ್ತು ಈ ಎಲ್ಲ ರೀತಿಯ ಸಾಕಷ್ಟು ಬಗೆಯ ಗಿಡಗಳಿವೆ ಇಲ್ಲಿ. ಅವುಗಳ ಎಲೆ ಒಂದಕ್ಕಿಂತ ಒಂದು ವಿಭಿನ್ನ, ಎಲ್ಲೂ ಒಂದೇ ಥರದ ಎಲೆಗಳನ್ನು ಇಲ್ಲಿ ನಾವು ಕಾಣಲಿಕ್ಕೆ ಬರೋದಿಲ್ಲ. ನೋಡಿ, ಇದರ ಕಾಯಿ ಯಾವ ಥರ ಇದೆ, ಎಷ್ಟು ಪ್ರೊಟೆಕ್ಷನ್ ಆಗಿದೆ ನೋಡಿ ಆ ಕಾಯಿ. ಅದರೊಳಗಡೆ ಸುರಕ್ಷಿತವಾಗಿ ಅದು ಮುಟ್ಟಿದರೆ ತುಂಬ ಮೃದುವಾದಂತಹ ಕಾಯಿಯ ರಕ್ಷಣೆಯ ಹೊಣೆಯನ್ನು ಪ್ರಕೃತಿ ಹೊತ್ತಿರುವ ವಿಶೇಷತೆ ನೋಡಿ. ಅದನ್ನು ಹೇಗೆ ಹೇಳಲಿಕ್ಕಾಗಲ್ಲ. ಸೂಕ್ಷ್ಮವಾದ ಒಂದು ವಸ್ತುವನ್ನು ಅದೆಷ್ಟು ಚಂದವಾಗಿ ಪ್ರಕೃತಿ ರಕ್ಷಣೆ ಮಾಡಿದೆ ಅನ್ನೋದಕ್ಕೆ ಆ ಕಾಯಿ ಒಳಗಡೆ ಒಂದು ಪುಟಾಣಿದು ಹಣ್ಣಿದೆ. ಹಣ್ಣು ತುಂಬ ಮೃದು, ಅದು ಎಲ್ಲಿ ಅದಕ್ಕೆ ತೊಂದರೆ ಆಗುತ್ತೆ ಅಂಥೇಳಿ ಆ ರಕ್ಷಾ ಕವಚ ಇರುವಂಥದ್ದು ನೋಡಿ. ಒಂದೊಂದು ಎಲೆಗಳು ವಿಭಿನ್ನ, ಒಂದಕ್ಕಿಂತ ಒಂದು ವಿಭಿನ್ನ. ಎಲ್ಲಿಯೂ ಒಂದೇ ಥರದ ಗಿಡದ ಎಲೆಗಳನ್ನು ನಾವು ಕಾಣಲಿಕ್ಕಾಗಲ್ಲ. ಹಾಗಾಗಿ ಪ್ರಕೃತಿಯ ಒಂದು ವೈಚಿತ್ರ್ಯ ನಿಜಕ್ಕೂ ಕುತೂಹಲವನ್ನು ನಮಗೆ ಉಂಟು ಮಾಡುತ್ತೆ. ಒಂದು ಕ್ಷಣ ಒಂದು ಕಡೆ ನಿಂತು ಈ ಪ್ರಕೃತಿಯನ್ನು, ಈ ಸಸ್ಯಗಳನ್ನು ನೋಡೋದೇ ಒಂದು ಖುಷಿ. ಇದಾಗಿತ್ತು ಇಂದಿನ ವಿಶೇಷ.